ಹಲೋ ಸ್ಟೂಡೆಂಟ್ಸ್, ನಮ್ಮ KALIKA SALAHE YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು 7ನೇ ತರಗತಿಯ ಗದ್ಯ ಭಾಗ 1 ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಈ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಇದ್ದೀನಿ. ನೀವು ಅವುಗಳನ್ನು ಪ್ರಾಕ್ಟೀಸ್ ಮಾಡಿ, ಇಲ್ಲ ಅಂದರೆ ನೋಟ್ಸ್ ಕೂಡ ಮಾಡ್ಕೋಬೋದು. ಈ ಅಭ್ಯಾಸವನ್ನು ಶುರು ಮಾಡೋಕ್ಕಿಂತ ಮೊದಲು ನಮ್ಮ KALIKA SALAHE ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ಇನ್ನು ಅಭ್ಯಾಸವನ್ನು ಶುರು ಮಾಡೋಣ. ಈ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಈ ಗದ್ಯ ಪಾಠವನ್ನು ಬರೆದವರು ಡಾಕ್ಟರ್ ನಾರ್ಬರ್ಟ್ ಡಿಸೋಜಾ ಅಂತ. ಇವರು 1937ರಲ್ಲಿ ಜನಿಸಿದರು. ತಂದೆ FD D'Souza, ತಾಯಿ ರುಫಿನಾ ಡಿಸೋಜಾ. ಇವರು 37 ಕಾದಂಬರಿಗಳು, 4 ನಾಟಕಗಳು, 28 ಮಕ್ಕಳ ಕಥೆಗಳು, 100ಕ್ಕಿಂತ ಹೆಚ್ಚು ಕಥೆಗಳನ್ನು ಬರೆದಿದ್ದಾರೆ. ಇವರ ಕಾದಂಬರಿ ನಾಡಿನ ಬೆಂಕಿ ಮತ್ತು ದ್ವೀಪ ಇವು ಚಲನಚಿತ್ರಗಳಾಗಿ ರಜತ್ ಕಮಲ ಮತ್ತು ಸ್ವರ್ಣ ಕಮಲ ಪ್ರಶಸ್ತಿಗಳನ್ನು ಪಡೆದಿವೆ. ಇನ್ನು ಅಭ್ಯಾಸವನ್ನು ಶುರು ಮಾಡೋಣ. ಅಭ್ಯಾಸ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಇದಕ್ಕೆ ಉತ್ತರ, ಪುಟ್ಟಜ್ಜಿಯ ಬಳಿ ಹುಡುಗನು ಹಾಡುಗತೆಯನ್ನು ಹೇಳಲು ಕೇಳಿದನು. ಪ್ರಶ್ನೆ ಸಂಖ್ಯೆ 2, ಯುವಕ ಮನೆಯ ಮುಂದೆ ಏನು ಮಾಡಿದನು? ಉತ್ತರ, ಯುವಕನು ಮನೆಯ ಮುಂದೆ ತೋಟವನ್ನು ಮಾಡಿದನು. ಪ್ರಶ್ನೆ 3, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಉತ್ತರ, ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು. ಪ್ರಶ್ನೆ 4, ಹುಲಿ ಸೋತು ಏನು ಮಾಡಿತು? ಉತ್ತರ, ಹುಲಿ ಸೋತು ಅಲ್ಲಿಂದ ಪಲಾಯನ ಮಾಡಿತು. ಪ್ರಶ್ನೆ 5, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಉತ್ತರ, ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಪ್ರಶ್ನೆ 6, ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಉತ್ತರ, ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಇನ್ನು ಆ ವಿಭಾಗದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹಳ್ಳ ಹರಿದು ಊರ ಜನರಿಗೆ ಏನು ಮಾಡಿದೆ? ಉತ್ತರ, ಹಳ್ಳ ಹರಿದು ಊರ ಜನರಿಗೆ ತುಂಬ ರಕ್ಷಣೆ ಮಾಡಿದೆ. ಊರ ಜನರಿಗೆ ಒಂದು ಸೊಬಗನ್ನು ತಂದಿದೆ. ಕಾಡುಗಳು ಹಸಿರಾಗಿ ಹಕ್ಕಿಗಳು ಹಾಡು ಕೇಳುವಂತೆ ಮಾಡಿದೆ. ಪ್ರಶ್ನೆ 2, ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಉತ್ತರ, ಯುವಕ ಹಳ್ಳದ ಬಳಿಗೆ ಬಂದು ಇಲ್ಲಿ ಇಷ್ಟೊಂದು ಚೆನ್ನಾಗಿದೆಯಲ್ಲ ಎಂದು ಅಲ್ಲಿ ಉಳಿಯುವ ಯೋಚನೆ ಮಾಡಿದ ಮತ್ತು ಅಲ್ಲಿಯೇ ಒಂದು ಮನೆಯನ್ನು ಕಟ್ಟಿದ.
ಪ್ರಶ್ನೆ 3, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಉತ್ತರ, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನೆಂದರೆ, ಹುಲಿಯು ಯುವಕನಿಗೆ, ಏ ಯುವಕ, ಈ ಜಿಂಕೆ ನನ್ನ ಆಹಾರ, ನೀನು ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ, ಜಿಂಕೆಯನ್ನು ಬಿಟ್ಟು ಕೊಡು ಎಂದು ಯುವಕನನ್ನು ಕೇಳಿತು. ಪ್ರಶ್ನೆ 4, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಉತ್ತರ, ಜಿಂಕೆಯನ್ನು ನೋಡಿದ ಯುವತಿ ಜಿಂಕೆಯನ್ನು ತಬ್ಬಿಕೊಂಡು ಅದರ ಮುಖಕ್ಕೆ ತನ್ನ ಮುಖ ತಾಗಿಸಿ ಅಳುತ್ತಿದ್ದಳು. ಪ್ರಶ್ನೆ ಸಂಖ್ಯೆ 5, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದನು? ಉತ್ತರ, ಯುವಕ ಚುಕ್ಕಿಯ ಬಗೆಗೆ ತಾನು ಚುಕ್ಕಿಯನ್ನು ಉಳಿಸಿದ ಕಥೆಯನ್ನು ಹೇಳಿದನು. ತನಗೂ ಹುಲಿಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸಿ ಚುಕ್ಕಿ ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಹೇಳಿದನು. ಇನ್ನು ಈ ವಿಭಾಗದಲ್ಲಿ ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ. 1, ಯಾವುದಾದರೊಂದು ಹಾಡ್ಗತೆ ಹೇಳು. ಉತ್ತರ, ಯಾವುದಾದರೊಂದು ಹಾಡ್ಗತೆ ಹೇಳು. ಈ ಮಾತನ್ನು ಹುಡುಗನು ಅಜ್ಜಿಗೆ ಹೇಳಿದನು. ಇನ್ನು ಎರಡನೇ ವಾಕ್ಯ, ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಉತ್ತರ, ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಈ ಮಾತನ್ನು ಹುಲಿಯು ಯುವಕನಿಗೆ ಹೇಳಿತು. ಮೂರನೆಯ ವಾಕ್ಯ, ಇದು ನಾವು ಸಾಕಿಕೊಂಡ ಜಿಂಕೆ. ಉತ್ತರ, ಇದು ನಾವು ಸಾಕಿಕೊಂಡ ಜಿಂಕೆ. ಈ ಮಾತನ್ನು ಯುವತಿಯು ಯುವಕನಿಗೆ ಹೇಳಿದಳು. ನಾಲ್ಕನೆಯ ವಾಕ್ಯ, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಉತ್ತರ, ಈ ಮಾತನ್ನು ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಈ ಮಾತನ್ನು ಯುವತಿಯು ಯುವಕನಿಗೆ ಹೇಳಿದಳು. ಇನ್ನು ಈ ವಿಭಾಗ, ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರವನ್ನು ಬರೆಯಿರಿ. ಮೊದಲನೆಯದಾಗಿ, ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿ. ಇದಕ್ಕೆ ಉತ್ತರ, ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳು ಹುಲಿ, ಚಿರತೆ, ಕಾಡುಕೋಣ, ಜಿಂಕೆ ಮತ್ತು ಆನೆ. ಇನ್ನು ಎರಡನೇದಾಗಿ, ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರನ್ನು ಪಟ್ಟಿ ಮಾಡಿ. ಇದಕ್ಕೆ ಉತ್ತರ, ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳು ಅಜ್ಜಿ, ಹುಡುಗ, ಯುವಕ ಮತ್ತು ಯುವತಿ.
ಮೂರನೇದಾಗಿ, ಅಜ್ಜಿ ಮತ್ತು ಕತೆ ಹೇಳುವ ಹುಡುಗನ ಸಂಭಾಷಣೆ ಬರೆಯಿರಿ. ಇದಕ್ಕೆ ಉತ್ತರ, ಹುಡುಗ ಅಜ್ಜಿಯನ್ನು ಕತೆ ಹೇಳು ಎಂದು ಕೇಳಿದಾಗ ಅಜ್ಜಿಯು ಯಾವ ಕತೆ ಎಂದು ಕೇಳಿದಳು. ಹುಡುಗ ಹಾಡ್ಗತೆಯನ್ನು ಹೇಳೆಂದು ಅಜ್ಜಿಯನ್ನು ಕೇಳಿದನು. ಅಜ್ಜಿ ಕತೆ ಮುಗಿ ಮತ್ತೆ ಬೇರೆ ಬೇರೆ ಕತೆ ಹೇಳುತ್ತೇನೆ, ಯಾವಾಗಾದರೂ ಬಾ ಎಂದು ಹೇಳಿದಳು. 4, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಇದಕ್ಕೆ ಉತ್ತರ, ಯುವತಿಯು ಜಿಂಕೆಯನ್ನು ನೋಡಿ ಇದು ನಾವು ಸಾಕಿಕೊಂಡ ಜಿಂಕೆ ಎಂದು, ಇದು ಕೆಲ ದಿನಗಳ ಹಿಂದೆ ಕಾಡಿಗೆ ಬಂದಿತ್ತು. ಅದರ ಮೈಮೇಲೆ ಚುಕ್ಕೆಗಳು ಇವೆ. ನಾವು ಇದಕ್ಕೆ ಚುಕ್ಕಿ ಎಂದು ಕರೆಯುತ್ತೇವೆ ಎಂದಳು. ಆಗ ಯುವಕನು ತಾನು ಹುಲಿಯೊಂದಿಗೆ ಹೋರಾಡಿ ಜಿಂಕೆಯನ್ನು ರಕ್ಷಿಸಿದ್ದನ್ನು ಹೇಳಿದನು. ಇನ್ನು ಉ ವಿಭಾಗದಲ್ಲಿ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ ಎಂದು ಕೊಟ್ಟಿದ್ದಾರೆ. ಇವುಗಳಿಗೆ ಪೊರೆ, ಇದಕ್ಕೆ ರಕ್ಷಣೆ. ಇನ್ನು ಪ್ರಾಣಿಗಿಂಡಿ, ಇದರ ಅರ್ಥ ಪ್ರಾಣಿಗಳು ನೀರನ್ನು ಕುಡಿಯಲು ಹೋಗಲಿಕ್ಕೆ ಮಾಡಿಕೊಂಡ ಕಿಂಡಿ. ಇನ್ನು ಭಯ, ಭಯ ಅಂದರೆ ಹೆದರಿಕೆ. ತೊಗಟೆ, ಇದರ ಅರ್ಥ ಗಿಡ ಮರಗಳ ಕಾಂಡದ ಮೇಲಿನ ಹೊದಿಕೆ. ಇನ್ನು ಮದ್ದು, ಇದರ ಅರ್ಥ ಔಷಧಿ. ಇನ್ನು ಯಾವತ್ತರ ಅಂದರೆ ಇದರ ಅರ್ಥ ಯಾವಾಗಾದರೂ. ಇನ್ನು ಊ ವಿಭಾಗದಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಪುಟ್ಟಜ್ಜಿ ಇದರ ಮುಂದೆ ಕತೆ ಎಂದು ಬರೆಯಬೇಕು. ಕಾಡು ಇದರ ಮುಂದೆ ಹುಲಿ, ಚಿರತೆ, ಕಾಡು ಕೋಣ ಎಂದು ಬರೆಯಬೇಕು. ಇನ್ನು ಚುಕ್ಕಿ ಇದರ ಮುಂದೆ ಜಿಂಕೆ ಎಂದು ಬರೆಯಬೇಕು. ಮತ್ತು ಮದ್ದು ಇದರ ಮುಂದೆ ಸೊಪ್ಪು ಸದೆ, ಬೇರು, ತೊಗಟೆ ಎಂದು ಬರೆಯಬೇಕು. ಹಳ್ಳದ ದಂಡೆ ಇದರ ಮುಂದೆ ಊರು ಬೆಳೆಯಿತು. ಜಗಳ ಇದರ ಮುಂದೆ ಹುಲಿಗೂ ಯುವಕನಿಗೂ ಎಂದು ಬರೆಯಬೇಕು. ಡಿಯರ್ ಸ್ಟೂಡೆಂಟ್ಸ್, ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್ ಬಾಯ್.